ಚೆನ್ನಾಗೈತೆ ಕಣೆ ಹುಡುಗಿ, ಒಬ್ಬಟ್ಟಿನ ಸಾರು ಹಂಗೆ ಅಂತ ಚೆನ್ನಾಗೈತೆ. ಗಟ್ಟಿಗಾಗಿರೋದ್ಕೂ ಅದ್ಕೂ ಹೆಂಗೈತೆ ಹಂಗೇನಿ. ಬೋಲ್ ಚೆನ್ನಾಗೈತೆ ಕಣೆ ಅಮ್ಮಣಿ. ನಾನು ಶ್ರೀರಾಮನವಮಿ ಹಬ್ಬದ ದಿವಸ ಒಂದು ಲೋಟ ಬೆಳಕಾಳು ಹಾಕಿ ಮಾಡಿದ್ದೆ. ನಮ್ಮ ಮನೆಗೆ ಯಾರು ಉಂಡಿರ್ಲಿಲ್ಲ. ಇನ್ನೊಂದು ದಿನದಾಗೆ ಕೋಳಿ ಕಟ್ ಮಾಡಿಸ್ಕೊಂಬಂದಿದ್ವಿ. ಅದಕ್ಕೆ ಇದು ಒಬ್ಬಟ್ಟಿನ ಸಾರು ಹಂಗೆ ಉಳೀತು. ನಾನು ಅದಕ್ಕೆ ಕೆಂಡಕ್ಕೆ ಹಂಗೆ ಬೆಚ್ಚಗಿಕ್ಕಿದ್ದೆ. ಏನು ಚೆನ್ನಾಗೈತಲ್ಲಿ ಉಂಬಕಂಗೆ, ಎಷ್ಟು ಚೆನ್ನಾಗೈತಿ. ಉಂತ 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 ಸುಡ ಮುದ್ಗು ಅದಕ್ಕೂ ಇನ್ನು ಉಮ್ಮಂಗಾಗುತ್ತೆ. ನಾನು ಎಷ್ಟು ಯಾರೇ ಬಸ್ಕೊಂಡಿದ್ದೆ ಹೇಳು ಒಬ್ಬಟ್ಟಿನ ಸಾರು. ಹ್ಞೂ ಕಣಿ, ಸೆನಕೈತೆ ಕಣಿ, ಅಂತ ಸೆನಕೈತೆ ಹಂಗೇನಿ. ಮುದ್ದೆ ಅದಕ್ಕೂ ಒಬ್ಬಟ್ಟಿನ ಸಾರು 2-3 ದಿನ ಆದಾಗ ಚಂದ. 2-3 ದಿನ ಆದಮೇಲೆ ಕೆಂಡಕ್ಕಿಕ್ಕಿ ಇಂಬ್ರಿಕೆಂಬತ್ತಲ್ಲ, ಗಟ್ಟಿಗಾದಂಗೆ ಆಗುತ್ತಲ್ಲ, ಅವ ಚೆನ್ನಾಗಿರುತ್ತೆ ಒಬ್ಬಟ್ಟಿನ ಸಾರು. ಸುಡ ಮುದ್ಕು ಅನ್ಕೋನು ಬಲ್ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗೈತೆ ಹಂಗೇನೆ, ಉಂತ ಉಂತ ಉಂತಾನ ಉಮ್ಮಂಗಾಗುತ್ತೆ. ಚೆನ್ನಾಗೈತಮ್ಮ. ಎಷ್ಟು ಚೆನ್ನಾಗಿ ಮಾಡಿದ್ದೆ ಹಂಗೇನೆ. ನೀನು ಯಾತೆ ಹಾಕ್ತೀವ ಒಬ್ಬಟ್ಟಿನ ಸಾರಿಗೆ? ಇವಳೊಬ್ಳು ಅಲ್ಲ, ಇನ್ಯಾತೈತೆ ಹಾಕ್ತಾರೆ ತಾಯಿ? ನೀರುಳ್ಳಿ, ಬೆಳ್ಳುಳ್ಳಿ, ಹುಣ್ಸೆಹಣ್ಣು ಅದು ಹಾಕ್ತಾರೆ. ನೀನು ಮಾಡ್ದಂಗೆ ಅವಳು ಮಾಡೋದು. ಇಲ್ಲ, ಒಬ್ಬೊಬ್ರು ಮಾಡೋದು ಒಂದೊಂದು ಥರ ಟೇಸ್ಟ್ ಇರುತ್ತೆ ಒಬ್ಬಟ್ಟಿನ ಸಾರು. ಒಬ್ಬೊಬ್ರು ಮಾಡೋದು ಒಂಥರ ಇರುತ್ತೆ, ನಾವು ಮಾಡೋದು ಒಂದೊಂದು ಥರ ಇರುತ್ತೆ. ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೇನೆ ಹೆಂಗ ಚೆನ್ನಾಗೈತಪ್ಪ. ನಾನು ಇನ್ನೇನು, ನೀರುಳ್ಳಿ, ಬೆಳ್ಳುಳ್ಳಿ, ಒಂದಿಷ್ಟು ಹುಣ್ಸೆಹಣ್ಣು, ಜೀರಿಗೆ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಸ್ಯಾನೆ ಹಾಕಲ್ಲ, ಈಟ ಈಟ ಹಾಕ್ತೀನಿ. ಒಣಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಒಂದಿಟ್ಟು ಬೆಚ್ಚಗೆ ಮಾಡಿ ಹಾಕ್ಕೊಂಡು ಒಂದು ಈಟ ಈಟ ಸಕ್ಕರೆ ಬಂದು ಸೊಪ್ಪು ಹಾಕಿರಿ ಚೆನ್ನಾಗಿರುತ್ತೆ. ಹುಣ್ಸೆಹಣ್ಣು ಅದು ಹಾಕ್ತೀನಿ ನಾನು. ಒಂದೆರಡು ಬೆಳಕಾಳು ಒಂದೆರಡು ಬೇಯಿಸಿರ್ತನಲ್ಲ, ಒಂದೊಂದೆರಡು ಹಾಕ್ತೀನಿ ಮಂದಕ್ಕೆ ಬರಲಿ ಅಂತ. ಹಂಗೇನೆ ಒಂದೆರಡು ಮೆಂತ್ಯ ಕಾಳು ಹಾಕ್ತೀನಿ. ಹುರಿದು ಚೆನ್ನಾಗಿರುತ್ತೆ. ಒಬ್ಬಟ್ಟಿನ ಸಾರು ಬೋಲ್ ಚೆನ್ನಾಗಿರುತ್ತೆ. ಒಂದೆರಡು ಉದ್ದಿನ ಕಾಳನ್ನು ಹಾಕ್ಬೇಕು. ಒಂದೆರಡು ನಾಲ್ಕು ಕಾಳು ಉದ್ದಿನ ಕಾಳನ್ನು ಮತ್ತು ಮೆಂತ್ಯ ಕಾಳನ್ನು ಹಾಕಿರೋನು ಬೋಲ್ ಚೆನ್ನಾಗಿರುತ್ತೆ ಕಣಿ. ನಾನು ಎಂತನ ಬ್ಯಾರೆದು ಮಾಡ್ಕೊಂಬರೋಣ ಅನ್ಕಂಡು, ನಿಂಗಜ್ಜಿ ಅಮ್ಮಣಿ ಅಕ್ಕಿನ ಸಾರೇನೆ ಅದನ್ನೇ ತಾಂಬರಿ, ಅದನ್ನೇ ಮಾಡ್ಕೊಂಡು ಮುದ್ದೆ ತಾಂಬ ಸಾಕು ಅಂತು. ಬಿಸಿಲಿಗೆ ಅದಕ್ಕೆ ನಾನು ಉಂಬಕ್ಕಾಗಲ್ಲ, ಸಾಕು ಬರೀ ಮುದ್ದೆ ಮಾಡ್ಕೊಂಬ ಅಂತು ನಿಂಗಜ್ಜಿ. ಅದಕ್ಕೆ ನಾನು ಬರೀ ಮುದ್ದೆ ಮಾಡ್ಕೊಂಬಂದೆ. ಬೇಡ, ಯಾವ ಸಾರನ್ನು ಮಾಡೋದು ಬೇಡ ಅಂತ. ಏ ಸಾಕು ಹೇಳ್ಗನ್ವಾಗೈತಿ, ಯಾವ ಸಾರು ತಗೊಂಡು ಏನು ಮಾಡ್ತಿ, ಎಲ್ಲಾರ್ಗು ಇಷ್ಟ. ಬೋಲ್ ಚೆನ್ನಾಗೈತಮ್ಮ ಸಾರಿಗೆ, ಚೆನ್ನಾಗೈತಿ. ಸುಡ ಮುದ್ದಿಗೂ ಸಾರ್ಗೂ ಬೋಲ್ ಚೆನ್ನಾಗೈತಿ. ಯಾವ ಸಾರು ಬೇಡ, ಏನು ಬೇಡ ಬಿಡು, ಚೆನ್ನಾಗೈತಿ ಇದೇನು. ಅಯ್ಯೋ, ಒಬ್ಬೊಬ್ರು ಬೈಕೊಂತಾರೆ, ಅಯ್ಯೋ 3 ದಿನ ಸಾರು ತಂದಿಕ್ಕಿದ್ಲು ಅಂತ ಹೇಳಿ ಎಲ್ಲ ನಾನು ಬೇರೆ ತಕ್ಕೋಗಿರತ್ತಾಗೆ ಬೈಕೊಂತಾರೆ. ಅದಕ್ಕಾಗಿ ನಾನು ಎಲ್ಲ ಸವಸ ಬೈಕೊಂತಾರೇನೋ ಅಮ್ಮಂಗಾತ್. ನಿಂಗಜ್ಜಿ ಇಲ್ಲ ಕಣಮ್ಮನಿ, ಬೋಲ್ ಚೆನ್ನಾಗಿರುತ್ತೆ ತಕಂಬ ಅಂತ. ನಾನು ಚೆನ್ನಾಗಿತ್ತಲ್ಲ ಅದಕ್ಕೆ ಅದೇ ತಕೊಂಬಂದೆ. ನಾನು ಯಾತ ನನ್ನ ಚಟ್ನಿ ಗಿಟ್ನಿ ಏನಾನ ಮಾಡ್ಕೊಂಬರೋಣ ಅನ್ಕೊಂಡು, ಏ ಬಿಡತ್ತ ಇನ್ನೇನು ಚಟ್ನಿ ಉಂಬಕ್ಕಾಗಲ್ಲ ಅಂತೇಳಿ ಅದಕ್ಕೆ ಇದನ್ನೇ ತಗೊಂಬಂದೆ. ಏ ಚಟ್ನಿ ಉಂಬಕ್ಕಾಗಲ್ಲ ಸುಮ್ಕಿರು, ಗುತ್ತೆ ಬಂದಂಗೆ ಆಗುತ್ತೆ, ಒಬ್ಳಿಗೆ ಬಂದಂಗೆ ಆಗುತ್ತೆ, ಉಂಬಕ್ಕಾಗಲ್ಲ ತಾಯಿ ಚಟ್ನಿ ನೀನೇನ ನಾನು ಉಂಬಕ್ಕಾಗಲ್ಲ, ಇದೇ ಗಾನವಾಗೈತೆ ಸುಮ್ಕಿರು. ಎಂತ ಚೆನ್ನಾಗೈತೆ ಹಂಗೇನು ಉಂತ ಉಂತ ಉಂತಾನ ಉಮ್ಮಂಗೆ ಆಗ್ತೈತಿ. ಬಲ್ ಚೆನ್ನಾಗೈತೆ ಕಣಮ್ಮ, ನಿಜವಾಗ್ಲೂ ಚೆನ್ನಾಗೈತಿ.
ಶ್ರೀರಾಮನವಮಿ ಮಾಡಿದ್ದು ಅಂದರೆ ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ. ಬುಧವಾರ. ಇವತ್ತಿಗೆ 3 ದಿನ ಆತು. 3 ದಿನ ಸಾರಾದ್ರೂ ಹೆಂಗೈತೆ ಹಂಗೆ. ಒಬ್ಬಟ್ಟಿನ ಸಾರು ಬೋಲ್ ಚೆನ್ನಾಗಿರುತ್ತೆ. ಕೆಂಡಕ್ಕಿಕ್ಕಿ ಕುದಿಸ್ದಂಗೆಲ್ಲನ ಚೆನ್ನಾಗಿರುತ್ತೆ. ಚೆನ್ನಾಗೈತೆ ಕಣಮ್ಮ, ಚೆನ್ನಾಗೈತೆ. ಜರಿಯೋದಾದರೆ ಬಿಡಪ್ಪ ಅನ್ಬೋದಾಗಿತ್ತು. ಏನು ಮಿಸ್ಟೇಕ್ ಇಲ್ಲ, ಚೆನ್ನಾಗೈತಿ. ಏನು ಬಿಸಿಲು ಹೋಗುತ್ತಂಗೇನೆ ಯಪ್ಪ, ಉಂಬದೇ ಬೇಡ ಮಂಗ, ತೊಂಡ್ರಂತೆ ಎದ್ದೇಳಕ್ಕೆ ಆಗಲ್ಲ ಇಟ್ಟತ್ನಾಗ. ನಾನು ಅದಕ್ಕೆ ನಿಮ್ಮನ್ನ ಎದ್ದೇಸ್ಕೆಲೆ ಬರ್ರಿ, ಬಿಸಿಲು ಹೊತ್ತದಕ್ಕೆ 2 ಗಂಟೆಗೆ ಬಿಡಿರಿ ಅಂತೆ ಅಂತ ಹೇಳಿದ್ದು. ಅಯ್ಯೋ, ಸುಮ್ಮನಿರಿ, ಎದ್ದೇಸ್ಕೆಲೆ ಬಂದ್ರಿಲ್ವಲ್ಲ, 2 ಗಂಟೆ ಆಗುತ್ತೆ. ಒಳ್ಳೆ ಉರಿಯ ಬಿಸಿಲಾಗಿ ಸಾವಾಸ ಬೇಡ, ಸುಮ್ಮನಿರಮ್ಮ. ಸುಮ್ಮನೆ 10 ಗಂಟೆಗೆ ಬಂದು ಬೈನಾಗ ಹೋಗೋದೇ ವಾಸಿ. ಬೇಡ, ಸುಮ್ಕಿರು. ಏನಾಗಲ್ಲ, ನಾವೆಲ್ಲ ಮಾಡ್ತೀವಿ. ಏನು ಉರ್ದೋಗುತ್ತಂಗೇನೆ ಲಸ್ಮಕ್ಕ, ಬಿಸಿಲಂತ ನೀವು ಹೋಗಿ ಬೋಲ್ ಬಿಸ್ಲಮ್ಮ ತಾಯಿ. ಏನು ಮಾಡೋಣ, ನಮ್ಮ ಬಿಸಿಲು ಅಂದಮೇಲೆ ಕೂಲಿ ಮಾಡಕ್ಕೆ ಬಂದಿದ್ದೀವಿ ಅಂದಮೇಲೆ ಮಾಡ್ಕೊಂಡು ಹೋಗ್ಲೇಬೇಕು. ಬಿಸಿಲಂದ್ರೆ ಸುಮ್ಮನೆ ಕುತ್ಕೊಂಡ್ರೆ ನಡೀತೈತೆ ನಾನು ಹಿಂಗಜ್ಜಿ. ಇನ್ನೊಂದು ಮೂರ್ಕು ಮುದ್ದೆ ಬೇಕಂದ್ರೆ ಕೇಳಿ ಕೇಳ್ರಿ, ಕೇಳಿಕ್ಕೊಂಡು ಉಣ್ರಿ ಹೊಟ್ಟೆ ತುಂಬಾನ. ನಾನು ಏನು ತಂದಿಲ್ಲ, ಬರೀ ಮುದ್ದೆ ನೀನು. ಅಯ್ಯೋ ಬ್ಯಾಡ, ಸುಮ್ಮನೆ ಇರ್ತಾಯಿ. ನಮಗೆ ನೀರು ಕುಡ್ದು ಕುಡ್ದೆ ಅರ್ಧ ಹೊಟ್ಟೆ ತುಂಬೈತೆ. ಇನ್ನೆಲ್ಲಿ ಅನ್ನ ಉಂಬಾರ ಸಾಕು, ಒಂದು ಮುದ್ದೆ ಉಂಡ್ರೆ ಅಲ್ಲಿಗೆ ಸುದರ್ಶನ್ರಿ ಸಾಕಾಗೈತಿ. ಬೇಡ ಕಣ್ತಾಯಿ, ಅಲ್ಲಿಗೆ ನೀರು ಕುಡ್ದು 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 ಹೊಟ್ಟೆ ತುಂಬುತ್ತಿ. ಊಟ ಏನು ಕೇಳಲ್ಲ ಕಣಮ್ಮ, ಇಂಥ ಬಿಸಿಲ್ನಾಗೆ ಊಟ ಏನು ಕೇಳಲ್ಲ. ನೀರು ಒಂದಿದ್ರೆ ಸಾಕು, ತಣ್ಣಗೆ ಗುಡ ನಿಕ್ಕಿರತ್ಕೊ ಅದ್ಕೊ ತಣ್ಣಗಿದಾವ ನೀರು, ಅವನೇ ಕುಡಿತೀವಿ ಬಿಡು. ಹ್ಞೂ ನಮ್ಮ ತಾಯಿ, ಹೆಂಗನ ಶಂಕರಪ್ಪ ಒಳ್ಳೆ ಕೆಲಸ ಮಾಡ್ಯವನು. ಸಾರಿ ತಂದಿಕ್ಕಿ ಕೂಲಿಯರಿಗೆ ತಣ್ಣಗೆ ನೀರ ತಣ್ಣಗೆ ಮಾಡ್ತಾನೆ. ಹೊಟ್ಟೆ ತುಂಬ ನೀರು ಕುಡಿತೀವಿ. ತಣ್ಣಗೆ ಇದ್ಬಿಟ್ರೆ ಇಂಥ ಬಿಸಿಲಾಗೆ ಕೆಲಸ ಮಾಡೋರಿಗೆ ತಣ್ಣಗೆ ನೀರು ಇರ್ಬೇಕು. ಯೋಸ್ ಕುಡಿದ್ರೂ ಸಮಾಧಾನ ಆಗಲ್ಲ, ಬೆಚ್ಚಗಿರವ. ಏ ಹೊಲ್ತಕ್ಕೆ ಹಿಂಗೆ ಯಾರಾನ ಬತ್ತಿರ್ತಾರ, ಅದಕ್ಕೆ ಅಯ್ಯಪ್ಪ ಒಂದು ತಂದು ಇಕ್ಕೈತಿ. 100 ರೂಪಾಯಿ ಕೊಟ್ಟು ಯಾರ ಅವತ್ತು ಬಂದಿದ್ರಂತ ಮಾರಕ್ಕೆ ತಕೊಂಬಂದು ಇಕ್ಕೈತಿ. ಕುರಿಯರ್ ಪರಿಯರ್ ಯಾರನ ಬಂದ್ರೆ ಇಲ್ಲಿ ಕುಡಿತಾರೆ. ಯಾರನ್ನ ಹೊಲ್ತಕ್ಕ ಹಿಂಗೆ ಯಾತ್ಕನ ಬತ್ತಿಗೆ ಬತ್ತಿರ್ತಾರಲ್ಲ ಲಸ್ಮಕಾಯಿ, ಅದಕ್ಕೆ ತಂದು ಇಕ್ಕೈತಿ. ಹ್ಞೂ ಮತ್ತೆ ಹೇಳು. ತರ್ಬೇಕು ಪಾಪ, ಜನ ನೀರು ನೀರು ಅಂಬುತ್ತೆ. ಯಾರ್ಗಾನ ಹಿಂಗೆ ನೀರು ಕುಡಿತಾರೆ, ಬಂದಾರು ಹೊಲ್ತಗಳಿಂದ ಬಂದಾರು, ಹಿಂಗೆ ಯಾರಾನ ಬಂದಾರು ಕುಡಿತಾರೆ. ಏ ಪಾಪ, ಕುರಿಯರ್ ಪರಿಯರ್ ಹಿಡ್ಕೊಂಡು ಹೋಗೋಕ್ಕಾಗಲ್ಲ, ಹೋಗಿ ತಕ್ಕೆಲ್ಲನ ಎಲ್ಲಿ ಹಿಡ್ಕೊಂಡು ಹೋಗೋಕ್ಕಾಗುತ್ತೆ? ಕುರಿ ಹಿಂದೆ ಓಡಾಡೋರು ಆಗಲ್ಲ ಪಾಪ, ನೀರು ಪಾರು ಎಲ್ಲ ಹಿಡ್ಕೊಂಡು ಓಡಾಡೋಕ್ಕೆ. ಕುಡಿತಾರೆ ಹೇಳಿ, ಇಕ್ಬೇಕು ಹೇಳಿ ಹಿಂಗೆ. ತಣ್ಣಗೆ ಇದಾವೆ ಹೆಂಗ ಬಾ ನಿಕ್ಕಿರತ್ ಮರದ ಕೆಳಗೆ ಮಾಸ್ಕಣಿ. ಎಲ್ಲ ನಿಮ್ಮದೇ ನೀರು ಕುಡ್ದು ಹೋಗ್ತಾರೆ, ಬೋತ್ತಾರೆ ನೀರು ಕುಡಿಯೋಕೆ. ಶಂಕರಪ್ಪರ ಹೊಲ್ತಾಗ ಇಕ್ಕವ್ರೆ ನೀರು ಅಂತೇಳಿ ಬೋತ್ತಾರೆ. ನಂಗೆ ಇಕ್ಬೇಕು, ಯಾರಿಗೆ ಆಗಲಿ ನೀರು ಇಕ್ಬೇಕು ಕಣಮ್ಮ. ಇಂಥ ಉರಿಯ ಬಿಸಿಲಾಗಿದ್ದಿದ್ದನು ನೀರು ನೀರು ಮಂಗ ಜನ್ಮಕ್ಕೆ. ಏ ಹೋಗು, ಜನ ಅಂತ ಟೌನಕ್ಕೆ ಹೋಗ್ಬಿಟ್ರಿ ಕಲ್ಲಂಗಡಿ ಹಣ್ಣು ತಿಂಬಾರು ನೋಡ್ತೀಯ, ಜ್ಯೂಸ್ ಕುಡಿಯಾರು ನೋಡ್ತೀಯ. ಕಬ್ನಾಲಂತೂ ಸಖತ್ತು ಕುಡಿತಾರೆ. ಕಲ್ಲಂಗಡಿ ಹಣ್ಣು ಸಖತ್ತು ತಿಂತಾರೆ. ಏ ಜ್ಯೂಸು ಪಾಸು ಮಸ್ತ ಕುಡಿತಾರೆ ಕಣೆ ಲಸ್ಮಕ್ಕ. ಇವಾಗಂತೂ ಬಿಸಿಲಿಗೆ ಹೊತ್ಕು ಜನ ತಣ್ಣಂದು ತಣ್ಣಂದು ಅಂಬುತ್ತಿ. ಏ ಜ್ಯೂಸು ಪಾಸು ಸಖತ್ತ ಕುಡಿತಾರೆ ಇವಾಗ. ಅಯ್ಯೋ, ನಮ್ಮ ಮನೆಯಾಗಿರೋರ್ಗೇನೆ ಕೇಳುತ್ತೆ, ಇನ್ನು ಹೊಲ್ದಾಗ ಬದುಕು ಮಾಡೋರ್ಗು ಅಲ್ಲೂ ಇಲ್ಲೂ ಹೋಗೋರ್ಗು ಕೇಳಾನಿ. ಯಪ್ಪ, ಸಖತ್ತು ಬಿಸ್ಲಮ್ಮ ತಾಯಿ, ಏನು ಬಿಸಿಲು. ಅದಕ್ಕೆ ಮತ್ತೆ ಅಯ್ಯೋ ಹಂಗೆ ಅಂತೀವಿ, ತಣ್ಣ ನೀರು ಕುಡ್ದೋಟು ಇನ್ನೂ ದವರ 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 ಆಗ್ತಿರುತ್ತೆ, ಕುಡ್ದಂಗೆಲ್ಲ ಕುಡಿಬೇಕು ಅನ್ಸುತ್ತೆ. ಏ ಅಂದ್ರೆ ಬೆಚ್ಚನ ಕುಡಿಯೋಕ್ಕಾಗಲ್ಲ ಇಂಥ ತಣ್ಣ ನೀರು. ಹಂಗೆ ನೋಡಿ ಸೀತ್ ಕೊರಿತಾವೆ. ಸಾರೆ ಕೊಯ್ದಿರ ಹತ್ಕೊ ಹತ್ಕೊ ನೀರು ಹಂಗೆ ಇದೆ ನಮ್ಮ ಸಾರೆಗೆ. ಏ ಬಿಡು, ನಾನಂತೂ ಒಂದು ಚಮ್ ನೀರು ಕುಡ್ದು.
ಆವಾಗಲೇ ಬಂದಾಳೇನು ಒಂದು ಚೊಂಬು ನೀರು ಇತ್ತಿದ್ದು ನಾನು. ಚೊಂಬು ನೀರು ಕುಡಿದ್ರೆ ನನಗೆ ಸಮಾಧಾನ ಇಲ್ಲ ಅಂದರೆ ಹೋಗು. ಹಾಂ, ನನಗೆ ಒಂದೇ ಪಟ್ಟು ಒಂದು ಚೊಂಬು ಎತ್ತು ಬಿಡ್ತೀನಿ ನಾನು. ಏನು ನೀರು ಕುಡಿತೀನಿ ಕುಡಿತೀನಿ ಅನ್ಬೇಡ, ಹಂಗೇನು ಕುಡಿಯಲ್ಲ. ಎಲ್ಗಾನ ಹೋಗು, ಡಾಕ್ಟ್ರ್ ಲಸ್ಮಕ್ಕ ನೀರು ಕುಡಿಬೇಕು ನೀರು ಕುಡಿಬೇಕು ಅಂತಾರೆ. ಹ್ಞೂ, ಯಾತ್ಕಾನ ಹೋಗಿ, ಯಾಕೆ ಕಾಯಿಲೆಗಾನ ಹೋಗು, ನೀರು ಜಾಸ್ತಿ ಕುಡೀರಿ ನೀರು ಜಾಸ್ತಿ ಕುಡೀರಿ ಅಂತಾರೆ. ಅದಕ್ಕೆ ಕುಡಿಯೋದು. ಹ್ಞೂ, ನಾನು ಕುಡಿತೀನಮ್ಮ ಇವಾಗ ಡಾಕ್ಟ್ರ್ ಹೇಳ್ದಂಗಿಂದ ನಾನು ಕುಡಿತೀನಿ. ಉಂಡ್ರಿ. ಹ್ಞೂ, ಉಂಡು ಒಂದು ಕ್ಷಣ ಕುಕ್ಕಲ್ರಿ, ಬಿಸಿಲಲ್ಲ ಒಂದು 5 ನಿಮಿಷ ಕುಕ್ಕೊಂಡು ತಿರಾನ ಆಮೇಲೆ ಹಿಡ್ಕೊಂಡ್ರಾತು. ಬಿಸಿಲಿಗೆ ಹೊತ್ಕೊಂಡು ಎಲ್ಲಿಗೆ ಹೋಗೋದು ಬೇಡಮ್ಮಂಗಾಗುತ್ತೆ. ಹ್ಞೂ, ಮನೆಯಾಗಿರೋ ನಮ್ಮಂಗಾಗುತ್ತೆ. ಏನು ಮಾಡ್ತೀಯ, ಮನೆಯಾಗಿದ್ರೆ ನಡೆಯಲ್ಲ. ಹ್ಞೂ, ಅದಕ್ಕೆ ಬರತ್ ಕಣಮ್ಮ. ಲಸ್ಮಕ್ಕ, ನಂದಿಟ್ಟಿಗೆ ಶೆಳೆ ಮುದ್ದೆನ ಶೆಂಡು ಉಣ್ಣು. ಬೇಡ ಕಣ್ತಾಯಿ. ಹ್ಞೂ, ನನಗೆ ಇದನ್ನೇ ಉಂಬಕ್ಕಾಗ್ತಿಲ್ಲ. ನನಗೊಂದು ಚೊಂಬು ನೀರು ಕುಡ್ದಿದ್ಕು ಅದಕ್ಕೂ ಅಲ್ಲಿಗೆ ಹೊಟ್ಟೆ ತುಂಬೈತಿ. ಹ್ಞೂ, ನನಗೇನೇನು ಮುದ್ದೆ ಬೇಡ ತಾಯಿ, ನೀರಿದ್ರೆ ಸಾಕು ನನಗೆ. ಅಯ್ಯೋ, ನನಗೇನು ಜಾಸ್ತಿ ಮುದ್ದೆ ಬೇಕಾಗಲ್ಲ. ನಾನು ಸ್ಯಾನೆ ಅನ್ನ ಮುದ್ದೆ ಉಂಬತ್ತು ಕಮ್ಮಿ, ನೀರೇ ಜಾಸ್ತಿ ಕುಡಿಯೋದು ನಾನು. ಅದಕ್ಕೆ ನಮ್ಮ ಲಸ್ಮಕ್ಕ ನೀನು ಆರೋಗ್ಯವಾಗಿ ಸ್ಯಾನಕ್ಕಿರೋದಲ್ಲಿ. ಹ್ಞೂ, ಹೆಂಗೆ ಬದುಕು ಮಾಡ್ತೀಯ ಹಂಗೆ ಇದೆಯಾ, ನೀರು ಸ್ಯಾನೆ ಕುಡಿಯೋದಕ್ಕೆ. ಹ್ಞೂ, ಮತ್ತು ನಾನು ಏನಿಲ್ಲಮ್ಮ. ಹ್ಞೂ, ಬರೀ ನೀರೇ ಕುಡಿದು ಬಿಡ್ತೀನಿ. ಯಾಕಂದ್ರೆ ತಣ್ಣ ನೀರಿಗೂ ಹತ್ಕೊನು ಶಮ್ ನೀರು ಕುಡಿದ್ಬಿಟ್ಟೆ ನಾನು ಏನಿಲ್ಲ. ಹ್ಞೂ, ನನಗೇನು ಮುದ್ದೆ ಉಂಬಕ್ಕೆ ಸರ್ ಬರಲ್ಲ, ನೀರು ಕುಡಿಬೇಕು. ಉಂಡ್ರಿ ಉಂಡ್ರಿ. ಹ್ಞೂ, ಹೊಟ್ಟೆ ತುಂಬಾನ. ಇನ್ನೊಂದು ಇಟ್ಟಿಗೆ ಶೆಳೆ ಗೌರಮ್ಮ ಬೇಕಂದ್ರಿ? ಬ್ಯಾಡಮ್ಮ, ಸಾಕು. ಹ್ಞೂ, ನನಗೇನೇನು ಜಾಸ್ತಿ ಉಂಬಕ್ಕಾಗಲ್ಲ, ಸಾಕಿದ್ನೆ ಉಂಬ್ತೀನಿ. ಬಗೋಸ್ ತಗೊಂಡು ನಾವಂತ. ಹ್ಞೂ, ಚೆನ್ನಾಗೈತಿ ಸಾರ್ಗೋ ಮುದ್ಕೋ ಅಂತ್ಕೊನು ಚೆನ್ನಾಗೈತಿ. ಹ್ಞೂ, ನಿಂಗಜ್ಜಿ ನಿಂಗಜ್ಜಿಗೆನೆ ಇನ್ನೊಂದು ಟಿಕ್ಕೆ ಅಮಣಿ ಇಕ್ಕ ಅಜ್ಜಿ. ಬೇಡ ಕಣಮ್ಮ, ನೀನು ಸಾಕು, ನಮ್ಗೆ ಯಾರಿಗೂ ಬೇಡ. ಇನ್ನು ನೀನೇ ಉಣ್ಣು ಇಕ್ಕೊಂಡು ಉಣ್ಣು ಉಣ್ಣು ನೀನು ಒಂದಿಟ್ಟು ಸುಡೋದು. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಒಬ್ಬಟ್ಟಿನ ಸಾರು ಮುದ್ದೆ ಉಣ್ತಾ ಇದೀವಿ. 2-3 ದಿನದ್ದು ಹೊಲ್ದಾಗೆ ಬೋಲ್ ಚೆನ್ನಾಗೈತಿ ಉಂಬಕ್ಕೆ ಮುದ್ದೆಗೂ ಹತ್ಕೊನು ಎಷ್ಟು ಚೆನ್ನಾಗೈತೆ. ಹಂಗೆ ಉಮ್ತಾ ಉಮ್ತಾ ಉಮ್ಮಂಗಾಗುತ್ತೆ. ಹ್ಞೂ, ಎಲ್ಲರಿಗೂ ತುಂಬ ಇಷ್ಟ. ಒಬ್ಬಟ್ಟಿನ ಸಾರು ಅಂದರೆ ಯಾರಿಗೆಲ್ಲ ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.